ಈ ದೇಶದ ಪ್ರಧಾನ ಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಾಗಿರುವಂಥ ಅಮಿತ್ ಶಾ ಅವರಿಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಅಮಿತ್ ಶಾಜಿಯವ್ರ ಮೇಲೆ, ಮೋದಿಜಿಯವ್ರ ಮೇಲೆ ವಿಶ್ವಾಸ ಇದೆ. ಬರುವ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಕೊಡುವಲ್ಲಿ, ರಾಜಕೀಯ ಪ್ರಾತಿನಿಧ್ಯ ಕೊಡುವಲ್ಲಿ ಖಂಡಿತ ನ್ಯಾಯ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಾಗಿದೆ.
ಯತ್ನಾಳ್ ಅವ್ರು ಹೇಳ್ತಿದ್ರು ಬಿಡಿ ನಿಮ್ಮ ಬಗ್ಗೆ.
ಮುತ್ಯಾರ ಕೆಲಸ ಇಲ್ಲ, ಹಾಗೆ ಮಾಡ್ತಾ ಇರ್ತಾರೆ. ಮುತ್ಯನ ಬಗ್ಗೆ ಹೇಳಿದಿಲ್ಲ ನಮ್ಮ ಮೊನ್ನೆ, ನಿಮಗೆ ಗೊತ್ತಿರಬೇಕು. ನಮ್ಮ ಲಡ್ಡು ಮುತ್ಯ ಕತೆ ನಿಮಗೆಲ್ಲ ಗೊತ್ತು, ಭಾಳ ಪ್ರಸಿದ್ಧ ಅವರು. ಆ ಲಡ್ಡು ಮುತ್ಯ ಯಾರಿಗೆಲ್ಲ ಬೈತಾ ಇದ್ರು ಅವ್ರಿಗೆ ಒಳ್ಳೇದಾಗ್ತಾಯಿತ್ತು. ಹಾಗೆ ನಮ್ಮ ಯತ್ನಾಳ್ ಮುತ್ಯ ಅವ್ರು ಹೇಳಿದ್ದಾರೆ, ಮುಂದೆ ನಮ್ಮನ್ನು CM ಮಾಡ್ತಾರೆ ಅಂತ. CM ಮುಂದಲ್ಲ, ನಿರಂತರವಾಗಿ ಅವರು CMನೇ. CM ಅಂದರೆ ಕಾಮಿಡಿ ಮುತ್ಯ ಅಂತ. ಮುಂದೆ HM ಮಾಡ್ತಾರೆ ಅವ್ರನ್ನ, HM ಅಂದರೆ ಹುಚ್ಚು ಮುತ್ಯ ಅಂತ. ಆಮೇಲೆ ಸಾಧ್ಯ ಆದರೆ ಮುಂದೆ PMನು ಮಾಡೋಣ, ಪಾಗಲ್ ಮುತ್ಯ ಅಂತ. ಸೊ CM ಆಗಿದ್ದಾರೆ, HM ಆಗ್ತಾರೆ, ಮುಂದೆ PM ಆಗ್ತಾರೆ. ಅದಕ್ಕೆ ಅವ್ರ ದೇವರು ನಮ್ಮ ಮುತ್ಯನ CM ಮಾಡಲಿ, HM ಮಾಡಲಿ ಮತ್ತು PM ಮಾಡಲಿ ಅಂತ ಹಾರೈಸ್ತೀವಿ ನಾವು.